ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಇಲ್ಲಿ ಕೆಲವೊಂದು ವಿಷಯ ಹೇಳೋದಿದೆ. ಇನ್ನು ಯಾಕೆ ಅಂದರೆ ಕೆಲವರು ಭಾಳ ಜನ ನನ್ನ ವೀಕ್ಷಕರು ಫೋನ್ ಮಾಡ್ತಾರೆ, ಆದರೆ ಏನಾಗುತ್ತೆ, ಅವರು ಒಂದು ಇಂಟರ್ನೆಟ್ ಇರೋ ಕಡೆನೋ ಅಥವಾ ಡಿಸ್ಟರ್ಬೆನ್ಸ್ ಇಲ್ದಿರೋ ಕಡೆನೋ ಫೋನ್ ಮಾಡಲ್ಲ. ಸುಮ್ಮನೆ ಒಂದು ಹತ್ತು ಸಾರಿ ಇಪ್ಪತ್ತು ಸಾರಿ ಮಾಡ್ತಾನೆ ಇರ್ತಾರೆ. ಅವ್ರ ವಾಯ್ಸ್ ನನಗೇನು ಕೇಳಿಸೋದೇ ಇಲ್ಲ. ನಾನು ಹೇಳ್ತೀನಿ ನೆಟ್ಟಿರೋ ಕಡೆ ಮಾತಾಡಿ ಅಥವಾ ಸೈಲೆಂಟಾಗಿರೋ ಕಡೆ ಮಾತಾಡಿ ಅಂತ. ಇವ್ರಿಗೂ ಕಾಲ್ ಸಿಕ್ಕಲ್ಲ, ಬೇರೆಯವ್ರಿಗೂ ಕಾಲ್ ಸಿಕ್ಕಲ್ಲ, ನಮ್ಮ ಸಮಯ ಕೂಡ ವೇಸ್ಟ್ ಆಗುತ್ತೆ. ದಯವಿಟ್ಟು ಆ ರೀತಿ ಮಾಡ್ಕೋಬೇಡಿ. ಏಕೆಂದರೆ ಸಿಕ್ಕದೇ ಒಂದು ಕಾಲ್ ನಿಮಗೆ ಅಪರೂಪ. ಕೆಲವ್ರಿಗಂತೂ ನೀವು ಯಾವಾಗ ನೋಡಿದ್ರು ಬ್ಯುಸಿ ಇರ್ತೀರಾ, ಸಿಕ್ಕೋದಿಲ್ಲ, ನಾವು ಫೋನ್ ರಿಸೀವ್ ಮಾಡಲ್ಲ ನೀವು ಅಂತ ಕೂಡ ಪಾಪ ಕೆಲವ್ರು ಹೇಳ್ತಿರ್ತಾರೆ. ನೀವು ಈ ಥರ ಮಾಡಿದಾಗ ನೋಡಿ ಅಂಥವ್ರಿಗೂ ಸಿಕ್ಕಲ್ಲ, ನಿಮಗೂ ಸಿಕ್ಕಲ್ಲ, ನಮಗೂ ಸಮಯ ಅನ್ನೋದು ಸುಮ್ಮನೆ ಅದು ಇದಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಒಂದು ನೀವು ಮಾತಾಡಬೇಕು ಅಂದಾಗ ಎಲ್ಲರೂ ಒಂದು ನಿಶ್ಶಬ್ದವಾಗಿರೋ ಸ್ಥಳದಲ್ಲಿ ಫೋನ್ ಮಾಡಿ, ಮತ್ತು ನೆಟ್ಟಿರೋ ಕಡೆ ಬಂದು ಮಾತಾಡಿ. ಮತ್ತು ಇನ್ನೂ ಕೆಲವ್ರು ಏನು ಮಾಡ್ತೀರಾ ಅಂದರೆ ಇಡೀ ಸ್ಟೋರಿ ಹೇಳ್ಕೊಂಡು ಕೂತ್ಕೊಳ್ತೀರಾ. ಇಡೀ ಸ್ಟೋರಿ ಕೇಳೋಷ್ಟು ವ್ಯವಧಾನ ಆಗಲಿ ಸಮಯ ಆಗಲಿ ನಮ್ಮ ಚಾನಲಲ್ಲಿ ಇರೋದಿಲ್ಲ. ದಯವಿಟ್ಟು ನೀವು ಒಂದು ಶಾರ್ಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಈ ರೀತಿ ಏನಾಗಬೇಕೇನಿಲ್ಲ ಇಷ್ಟು ಮಾತ್ರ ಹೇಳಿ ಅಂತ ಹೇಳ್ತಾ ಬನ್ನಿ ಈಗ ನಾವು ವಿಡಿಯೋಗೆ ಹೋಗೋಣ. ಏನು ಮಾಡ್ತಾಯಿದ್ದೀನಿ, ಏನು ನಿಮಗಿಲ್ಲಿ ಏನಿದು ಕಾಣ್ತಾ ಇದೆ ಅನ್ನೋದು ಗೊತ್ತಾಗಲಿ. ಇದು ಒಂದು ಅದ್ಭುತವಾದಂಥ ಒಂದು ಸರ್ವ ಜನ ಮೋಹನ ಮೋಹಿನಿ ಒಂದು ಪೌಡ್ರು ಅಂತ ಇದು. ಸರ್ವ ಜನ ಮೋಹನ ಮೋಹನ ಅಂತಂದರೆ ಮೋಹಿನಿ ಪೌಡರು ಅಂತ ಹೇಳ್ತಾರೆ ಇದನ್ನು. ಅಂದರೆ ಇದು ಆ ಥರ ಜನನ ವಶೀಕರಣ ಮಾಡುತ್ತೆ. ಇದನ್ನು ಸಾಕಷ್ಟು ನನಗೆ ಇದನ್ನು ಏನಕ್ಕೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಜನ ಗಂಡ ಹೆಂಡತಿ ಇರ್ಬೋದು, ಅತ್ತೆ ಮಾವ ನಾದಿನಿದಿರು ಅಥವಾ ವಾರಗಿತ್ತಿರು, ಈ ರೀತಿ ಕೆಲವು ಕುಟುಂಬದಲ್ಲಿ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳು ಇದ್ದಾಗ ಅವರು ಒಬ್ಬೊಬ್ರಿಗೆ ಹೊಂದಾಣಿಕೆ ಇರೋದಿಲ್ಲ, ಒಬ್ಬರ ಗಂಡ ಒಬ್ರು ಆಗೋದಿಲ್ಲ. ಅದು ಮತ್ತು ಗಂಡ ಹೆಂಡತಿ ಸಮಸ್ಯೆ ಸಾಕಷ್ಟು ಜನ ಪುರುಷ ಇರ್ಬೋದು, ಹೆಂಡತಿನ ಬಿಟ್ಟು ಮತ್ತೊಬ್ಬಳು ಸಹವಾಸ ಮಾಡಿರ್ತಾನೆ ಅಂಥವ್ರಿಗೆ. ಮತ್ತು ಹೆಂಡತಿ ಕೂಡ ಕೆಲವೊಂದು ಗಂಡನ ಬಿಟ್ಟು ಬೇರೆ ಪರಪುರುಷನ ಒಂದು ಇದನ್ನಲ್ಲಿ ಆಕರ್ಷಣೆಯಲ್ಲಿ ಬಿದ್ದಿರ್ತಾಳೆ. ಇಂಥದಕ್ಕೆಲ್ಲ ಇದು ಒಂದು ಅದ್ಭುತವಾದಂಥ ಮೋಹನ ವಶೀಕರಣ ಅಂತ ಅಂತಲೇ ಇದಕ್ಕೆ ಹೆಸರು ಇರುತ್ತೆ. ಹಾಗಾಗಿ ಇದು ನಿಮಗೆ ಇದು ಯಾಕೆ ಸಾಕಷ್ಟು ನನಗೆ ಬರ್ತಾ ಇರೋ ಅಂಥದ್ದೇ ಈ ರೀತಿ ಒಂದು ಇದು ಇದು ಒಂದು ಅದ್ಭುತವಾದಂಥ ಒಂದು ಪೌಡ್ರು. ಅಂದರೆ ಇದು ಬೇರೆ ರೀತಿಲಿ ಮಾಡಬೇಕಾಗುತ್ತೆ ಇದನ್ನು. ಇದು ತಿನ್ನೋ ಅಂಥದ್ದೇ ಆಗಲಿ ಬೇರೆ ಅಂಥದ್ದಾಗಲ ಅಥವಾ ನೀವು ಹಣೆಗಿಕ್ಕೊಳ್ಳೋಂಥ ತಿಲಕನೂ ಅಲ್ಲ, ಇದು ಇದು ಬೇರೆ ರೀತಿಯೇ ಬರುತ್ತೆ. ಇದನ್ನು ಒಂದು ಭುಜಪತ್ರೆ ತೊಗೊಂಡು ಅವ್ರ ಹೆಸರು ಬರೆದು ಇದು ಕೆಲವೊಂದು ಒಂದು ವಸ್ತುಗಳು ಹಾಕಿ ಅದರೊಳಗೆ ಒಂದು ಜಾಗದಲ್ಲಿ ಇಡೋ ಅಂಥದ್ದು. ಅದಕ್ಕಿನ್ನೂ ಸಾಕಷ್ಟಿದೆ ಇಲ್ಲಿ. ಯಾಕೆ ಅಂದರೆ ನಾನು ಪೂರ್ತಿ ವಿವರಣೆ ಕೊಡ್ತಾ ಇಲ್ಲ. ಪೂರ್ತಿ ವಿವರಣೆ ಕೊಟ್ಟಾಗ ಏನಾಗುತ್ತೆ, ಅದು ಬೇರೆ ಬೇರೆ ರೀತಿಲಿ ನಾವು ದುರ್ಬಳಕೆ ಜಾಸ್ತಿ ಆಗುತ್ತೆ ಹೊರತು ಒಳ್ಳೆ ಮಾರ್ಗಕ್ಕೆ ಹೋಗೋದು ಕಷ್ಟ. ಹಾಗಾಗಿ ಕೆಲವೊಂದು ಎಷ್ಟೋ ಸೀಕ್ರೆಟ್ನ ನಾವಿಲ್ಲಿ ರಿವೀಲ್ ಮಾಡಲಿಕ್ಕಾಗಲ್ಲ, ಅಂದರೆ ಹೇಳಲಿಕ್ಕಾಗಲ್ಲ. ಅದನ್ನು ನಮ್ಮ ವೀಕ್ಷಕರು ತಿಳ್ಕೊಬೇಕು, ಸೂಕ್ಷ್ಮೆಗಳನ್ನು ತಿಳ್ಕೊಳ್ತಾರೆ ಅಂತ ಕೂಡ ಅಂದ್ಕೊಂಡಿದ್ದೀನಿ.
ವೀಕ್ಷಕರೇ, ಇದು ಒಂದು ರೀತಿ ಈ ರೀತಿ ಬರುತ್ತೆ. ಗಂಡ ಈ ರೀತಿ ಆದಾಗಲೂ ಕೂಡ ಆ ರೀತಿ ಅವರು ಅದನ್ನು ಮಾಡಿ ಒಂದು ಗೊತ್ತಿಲ್ಲದಂಥ ಸ್ಥಳದಲ್ಲಿ ಅದನ್ನು ಇಟ್ಟಾಗ ಅವನು ಸ್ವಲ್ಪ ದಿವಸದಲ್ಲೇ ಅವರಿಗೆ ವಶೀಕರಣ ಆಗ್ತಾನೆ. ಮತ್ತು ಪರಪುರುಷರು, ಪರ ಸ್ತ್ರೀ ಸಂಘ ಮಾಡಿರೋಂಥವ್ರು, ಮಕ್ಕಳು, ಕೆಲವು ಮಕ್ಕಳು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗ್ಬೋದು, ಒಂದು ಈಗ ಒಂದು ಇಷ್ಟಪಟ್ಟು ಹೊರಟೋಗ್ತಾ ಇರ್ತಾರೆ, ಅಂಥವ್ರು ಕೂಡ ಇದನ್ನು ಮಾಡ್ಬೋದು. ಅವ್ರ ತಂದೆ ತಾಯಿ ಪಾಪ ಎಷ್ಟೋ ಕಷ್ಟಪಟ್ಟು ಮಕ್ಕಳನ್ನ ಸಾಕಿರ್ತಾರೆ, ಅವ್ರದ್ದೇ ಒಂದು ಕನಸಿರುತ್ತೆ, ನನ್ನ ಮಕ್ಳು ಈ ರೀತಿ ಇರಬೇಕು ಅಥವಾ ನನ್ನ ಮಗ ಈ ರೀತಿ ಅಥವಾ ನನ್ನ ಮಗಳು ಈ ರೀತಿ ಇರಬೇಕು, ಇಂಥವ್ನಿಗೆ ಮದುವೆ ಮಾಡಿಕೊಡ್ಬೇಕು, ಒಂದು ಒಳ್ಳೆ ಸಂಸಾರ ನನ್ನ ಮಗಳಿಗೆ ಕಟ್ಕೊಡ್ಬೇಕು ಅಥವಾ ಮಗನ ಕಟ್ಕೊಡ್ಬೇಕು ಅನ್ನೋದಿರ್ತದೆ. ಆದರೆ ಈಗಿನ ಕಾಲದ ಮಕ್ಕಳು ಏನಾಗ್ಬಿಟ್ಟಿದೆ ಅಂದರೆ, ಸಾಕಿ ಬೆಳೆಸಿ ಅವರು ಒಂದು ಲೆವೆಲ್ಲಿಗೆ ಬಂದ ಮೇಲೆ ಅವ್ರ ಮಾತು ಕೇಳೋದೇ ಇಲ್ಲ. ಯಾಕೆ ಅಂತಂದರೆ ತಂದೆ ತಾಯಿಗೆ ಏನಿರುತ್ತೆ ಒಂದು ಜವಾಬ್ದಾರಿ ಅನ್ನೋದಕ್ಕಿಂತ ಅವ್ರಿಗೆ ಅನುಭವ ಇರುತ್ತೆ. ಅನುಭವ ಯಾಕೆಂದರೆ ಈಗಾಗಲೇ ಅವರು ಕಷ್ಟ ಅನುಭವಿಸಿರ್ತಾರೆ, ಯಾವ ರೀತಿ ನಾನು ಸಿಕ್ಕಿದ್ರೆ ಒಳ್ಳೇದಾಗ್ತಿತ್ತು, ಯಾವ ರೀತಿ ನಾನು ಪಡ್ಕೊಂಡಿದ್ರೆ ನಾನು ಯಾವ ರೀತಿ ಇಂಪ್ರೂವ್ಮೆಂಟ್ ಆಗ್ತಿದ್ದೆ ಅನ್ನೋದು, ಅವ್ರು ಏನು ಕಳ್ಕೊಂಡಿದ್ದೀನಿ, ಏನು ಪಡ್ಕೋಬೇಕಾಗಿತ್ತು ಅನ್ನೋದು ಅವ್ರಿಗೆ ಗೊತ್ತಿರೋ. ಹಾಗಾಗಿ ತಂದೆ ತಾಯಿ ಅನ್ನೋರಿಗೆ ಅನುಭವ ಇರುತ್ತೆ. ಆ ಅನುಭವದಿಂದ ಅವ್ರು ಹೇಳ್ತಾರೆ, ನಿನಗಿಂಥ ಒಂದು ಗಂಡು ಚೆನ್ನಾಗಿರ್ತಾರೆ ಅಥವಾ ನಿನಗಿಂಥ ಒಂದು ಹೆಂಡತಿ ಚೆನ್ನಾಗಿರ್ತಾಳೆ, ನಿನಗಿಂಥವ್ರು ಸಿಕ್ಕರೆ ನಿನ್ನ ಜೀವನ ಒಂದು ಒಳ್ಳೆ ರೀತಿಲಿ ಹೋಗುತ್ತೆ ಅನ್ನೋದು ತಂದೆ ತಾಯಿ ಹೇಳ್ತಾರೆ. ಅದನ್ನು ಈಗಿನ ಮಕ್ಕಳು ಅದನ್ನು ಕೇಳಿದ್ರೆ ಅವ್ರ ಜೀವನ ಕೂಡ ಒಳ್ಳೇದಿರುತ್ತೆ. ಹಾಗಾಗಿ ಇಂಥ ಒಂದು ಮೋಹನ ಸರ್ವ ಮೋಹನ ವಶೀಕರಣ ಪೌಡರು ಅಂತ ಬರುತ್ತೆ. ಇದು ಯಾವುದೇ ರೀತಿ ತಿಲಕನೂ ಅಲ್ಲ, ತಿನ್ನೋ ಅಂಥದ್ದು ಅಲ್ಲ, ಇದು ಇದು ಬೇರೆ ರೀತಿಲಿ ಬರುತ್ತೆ. ಇದನ್ನು ನಾನು ಮೊದಲೇ ಹೇಳ್ದಂಗೆ ಅದಕ್ಕೊಂದು ಬೇರೆ ಬರುತ್ತೆ. ಅದನ್ನು ನೀವು ಆ ಒಂದು ಹೆಸರು ಬರೆದು ಯಾರು ಇರ್ತಾರೋ, ನಿಮ್ಮ ಮಾತು ಯಾರು ಕೇಳ್ತಿಲ್ಲ ಅಥವಾ ನಿಮ್ಗೆ ಯಾರು ವಶ ಆಗಬೇಕು ಅನಿಸುತ್ತೋ ಅಂಥವ್ರ ಹೆಸರು ಬರೆದು ಅದಕ್ಕೊಂದು ಇನ್ನೂ ಒಂದು ವಸ್ತು ಬರುತ್ತೆ, ಆ ವಸ್ತುನ ಹಾಕಿ ಒಂದು ಗೊತ್ತಿಲ್ದಿರೋಂಥ ಸ್ಥಳದಲ್ಲಿ ಇಕ್ಕಿದಾಗ ಅದು ಅವರು ಅನಾಯಾಸವಾಗಿ ಅವರು ನಿಮ್ಮ ಕಡೆ ಸೆಳೆತಾಗುತ್ತೆ. ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಗ ಇರ್ಬೋದು, ಮಗಳಿರ್ಬೋದು, ಮತ್ತು ವಶೀಕರಣ ಯಾರು ಬೇಕಾದ್ರೂ ಇದನ್ನು ಅಂದರೆ ಒಳ್ಳೆ ರೀತಿಲಿ ಮಾಡ್ಕೋಬೇಕು. ಯಾವುದೋ ಕೆಟ್ಟ ದುರ್ನಡತೆಗೆಲ್ಲ ಬಳಸ್ಕೊಂಡ್ರೆ ಇದು ಯಾವುದೇ ರೀತಿ ಕೆಲಸ ಮಾಡಲ್ಲ. ಇದು ಒಂದು ಅದ್ಭುತವಾದಂಥ ಇದು. ಮತ್ತು ಒಂದು ವೀಕ್ಷಕರೇ, ಇನ್ನೊಂದು ನಾನು ಸಾಕಷ್ಟು ಗಂಡು ಮಕ್ಕಳು ಕೇಳ್ತಾ ಇರೋವಂಥದ್ದು ನೋಡಿ, ಇದು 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 ತಿಲಕ, ಸರ್ವ ವಶೀಕರಣ ತಿಲಕ ಅಂತ ಬಂದ್ಬಿಡ್ತು. ಇದು ಮೋಹಿನಿ ತಿಲಕ ಅಥವಾ ಮೋಹನ ತಿಲಕ ಅಂತ ಬರುತ್ತೆ. ಸಾಕಷ್ಟು ಗ ಗಂಡು ಮಕ್ಕಳು ನನಗೆ ಕೇಳ್ತಿರ್ತಾರೆ, ಅಮ್ಮ ನಾನು ಇಷ್ಟು ವರ್ಷ ಅವಳನ್ನ ಇಷ್ಟಪಟ್ಟೆ, ಈಗ ಯಾವುದೋ ಒಂದು ಇದರಿಂದ ಅವಳು ನನ್ನ ಬಿಟ್ಟು ಹೋಗ್ತಾ ಬಿಟ್ಟು ಹೋಗಿದ್ದಾಳೆ, ನನಗೆ ಅವಳು ಬೇಕಾಗಿದೆ ಅಂತ ಅಂದ್ಬಿಟ್ಟು. ಮತ್ತು ಇನ್ನು ಕೆಲವರು ನನ್ನ ಹತ್ರ ಇಷ್ಟು ವರ್ಷ ದುಡ್ಡೆಲ್ಲ ಖರ್ಚು ಮಾಡಿಸ್ಕೊಂಡ್ಲು, ದುಡ್ಡೆಲ್ಲ ನನ್ನ ಕಡೆಯಿಂದ ಬೇಜಾನು ತಗೊಂಡಿದ್ದಾಳೆ, ನಮ್ಮನ್ನ ಒಂದು ಬಳಸ್ಕೊಂಡ್ಲು, ಅವಳು ಬಳಸ್ಕೊಂಡು ಈಗ ನನ್ನ ಬೇಡ ಅಂತ ಬೇರೆಯವ್ರನ್ನ ಮದುವೆ ಆಗ್ತಿದ್ದಾಳೆ ಅಂತ ಈ ರೀತಿಯೆಲ್ಲ ಸಾಕಷ್ಟು ಕೇಳ್ತಾ ಇರ್ತಾರೆ. ಅದು ಮಾಡೋದು ತಪ್ಪೇನೆ ಅವ್ರುವೆ. ಯಾಕೆ ಅಂತಂದರೆ ಅವಳ ಒಂದು ಗುಣ ನಡತೆ ನಿಮಗದು ಈ ಚಿಕ್ಕದ್ರಲ್ಲೇ ಹೋಗಿರೋದನ್ನ ಬಿಟ್ಬಿಟ್ರೆ ನೀವು ಒಳ್ಳೆಯದು. ಆದರೆ ನೀವು ಕೆಲವರು ಹಠ ಮಾಡ್ತೀರಾ, ಇಲ್ಲ ನಂಗೆ ಅವಳೇ ಬೇಕು, ನಾವು ಇಷ್ಟು ವರ್ಷ ಇಷ್ಟಪಟ್ಟಿದ್ವಿ, ಇಷ್ಟು ವರ್ಷ ಜೊತೇಲಿದ್ವಿ ಅಂತ. ಏಕೆಂದರೆ ಈಗೆಲ್ಲೋ ಚಿಕ್ಕದಾಗಿ ಕಳ್ಕೊಂಡ್ರಿ, ನಾಳೆ ಮದುವೆ ಆಗಿ ಇರೋದು ಪರದನ್ನೆಲ್ಲ ದೋಚ್ಕೊಂಡು ಹೋಗಿ ಹೋಗಿದ್ರೆ ಅವಾಗ ಇದ್ದಿದ್ದು ನಿಮಗೆ ನಷ್ಟ ಆಗುತ್ತೆ. ಆದರೆ ಅದು ಕೆಲವರು ಮನಸ್ಸಲ್ಲಿ ಏನೋ ಒಂದು ವಿಶ್ವಾಸ ಕೊಟ್ಬಿಟ್ಟಿರ್ತಾರೆ, ಮನಸ್ಸನ್ನ ಕೊಟ್ಟಿರ್ತಾರೆ, ಹಾಗಾಗಿ ಅವ್ರಿಗೆ ಬಿಡೋಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಅಂಥವ್ರಿಗಾಗಿ ಅಂಥ ಒಳ್ಳೆಯ ಉದ್ದೇಶ ಅವರು ಮಾಡಿಕೊಂಡು ಮತ್ತೆ ಜೀವನ ಪೂರ್ತಿ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರನ್ನ ಬಾಳಿಸೋ ಅಂಥವ್ರಿಗೆ ಮಾತ್ರ ಇದು ಒಂದು ವಶೀಕರಣ ತಿಲಕ. ಇದು ಇದು ಒಂದು ಇದು ಬರುತ್ತೆ. ಇದರೊಳಗೆ ಹಣೆಯಲ್ಲಿ ಇದನ್ನು ಇಟ್ಕೊಂಡು ಅವ್ರ ಹತ್ರ ಹೋಗಿ ಮಾತಾಡಿದಾಗ ಇದು ಬರೀ ಅದಕ್ಕೆ ಅಲ್ಲ, ಒಂದು ವಶೀಕರಣ ಅಂತಂದರೆ ಬೇರೆ ರೀತಿಲಿ ಕೂಡ ಆಗುತ್ತೆ. ಒಂದು ರಾಜಕೀಯ ಅದ್ರಲ್ಲಿ ಹೋಗಬೇಕು, ಅವ್ರ ಹತ್ರ ನಾವು ಮಾತಾಡಬೇಕು, ರಾಜಕೀಯದಲ್ಲಿ ಹೋಗಬೇಕು, ಮತ್ತು ಬೇರೆ ನಿಮ್ಮ ವ್ಯವಹಾರಗಳಾಗಬೇಕು. ಒಂದು ಬಾಸ್ ಹತ್ರ ಹೋಗ್ತಿದ್ದೀರಾ, ಅವರು ನಿಮ್ಮ ಹೇಳ್ದಂಗೆ ನೀವು ಕೇಳಬೇ ನೀವು ಹೇಳ್ದಂಗೆ ಅವ್ರು ಕೇಳಬೇಕು, ಒಂದು ರಜಾ ಕೇಳ್ತೀರಾ ಅಥವಾ ಇಂಕ್ರಿಮೆಂಟ್ ಕೇಳ್ತೀರಾ, ಏನೋ ಒಂದು ಕೇಳ್ತಿರ್ತೀರ. ಅದು ಹಾಗಿರಲ್ಲ. ಆವಾಗ ಇದನ್ನು ಇಟ್ಕೊಂಡು ಹೋದಾಗ ಅದು ಕೂಡ ವಶೀಕರಣ ಆಗುತ್ತೆ. ಇದು ಒಂದು ಅದ್ಭುತವಾದಂಥ ಯಂತ್ರ ಮಂತ್ರಗಳಿಗಿಂತ ಅದ್ಭುತವಾದಂಥ ಒಂದು ತಂತ್ರ ಅಂತ ತಿಳ್ಕೊಬೋದು. ಇದು ಒಂದು ತಿಲಕ. ಇದು ನಾನು ಮೊದಲು ತೋರಿಸಿದ್ದು ಅದು ಬೇರೆ ರೀತಿಲಿ ಬರುತ್ತೆ. ಇದು ಬಂದು ತಿಲಕ. ಇದು ನೋಡಿ, ಇದನ್ನು ಇಟ್ಕೊಂಡಾಗ ಅವರು ಎಂಥವರೇ ಇದ್ದರು, ಎಂಥ ಒಂದು ಅದನ್ನು ಹೇಳ್ತಾರೆ ಸೀತೆ ಸಾವಿತ್ರಿ ಸತಿ ಸಾವಿತ್ರಿ ಅಂತ ಅಂಥವರೇ ಇದ್ದರೂ ಕೂಡ ಇದನ್ನು ಸೆಳೆಯುತ್ತೆ ಅಂತ ಒಂದು ಹೇಳುವಂಥ ಮನಸ್ಥಿತಿ ಇರುವಂಥದ್ದು. ಇದು ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ ಇದು. ಇದು ಯಾಕೆಂದರೆ ನಾನು ಏನು ಹಾಕಿ ನೀವು ಕೇಳ್ಬೋದು, ಇದು ಏನು ಹಾಕಿ ತಯಾರು ಮಾಡಿ, ಇದು ನಾವು ತಯಾರು ಮಾಡೋ ಅಂಥದ್ದೆಲ್ಲ ನಮಗೆ ಸಿಕ್ಕೋ ವಸ್ತುಗಳು ಅಂತ ಅಂತನೂ ಅಲ್ಲ. ಇದು ಇದು ಬೇರೆ ರೀತಿಲಿ ವ್ಯವಸ್ಥೆ ಮಾಡ್ತಾರೆ. ಆ ರೀತಿಯಾಗಿ ಇದು ಪ್ರಯೋಗ ಮಾಡಿರುವಂಥದ್ದು. ಇದು ಇದಕ್ಕೆ ರೀತಿ ಅಂದರೆ ನೀರು ನೀರಾಗಿಲ್ಲ, ಇದು ಗಂಧದ ರೀತಿ ಇರುತ್ತೆ. ಇದನ್ನು ಹಣೆಯಲ್ಲಿ ನೀವು ಇಟ್ಕೋಬೇಕು, ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಹಣೆಯಲ್ಲಿ ನೀವು ಧಾರಣೆ ಮಾಡಿದಾಗ ನಿಮಗೆ ಎಂಥವರಾದರೂ, ನಿಮಗೆ ಯಾವುದೇ ಒಂದು ಶತ್ರುಗಳು ಇರ್ಬೋದು, ಅವರು ಮಿತ್ರರಾಗ್ತಾರೆ. ಈ ರೀತಿ ಒಂದು ಪ್ರೀತಿ ಪ್ರೇಮ ಅಂತ ಒಂದು ಅಂದ್ಕೊಂಡಿರ್ತೀರ, ಆ ಪ್ರೀತಿ ಪ್ರೇಮ ಪ್ರೇಮ ಅನ್ನೋದು ನಿಮಗೆ ಲಭ್ಯ ಆಗ್ತಾಯಿಲ್ಲ, ಅಥವಾ ಹುಡುಗ ನಿಮಗೆ ತೊಂದರೆ ಕೊಟ್ಟಿದ್ದಾನೆ, ಅಥವಾ ಹುಡುಗಿ ನಿಮಗೆ ಮರ್ತಿದ್ದಾಳೆ ಅಂದಾಗ ಇದನ್ನು ಧಾರಣೆ ಮಾಡಿಕೊಂಡು ನೀವು ಅವ್ರ ಹತ್ರ ಮಾತಾಡಿದಾಗ ನಿಮಗೆ ಸರ್ವ ವಶೀಕರಣ ಆಗುತ್ತೆ. ಇದು ವೀಕ್ಷಕರೇ, ಇದೊಂದು ಅದ್ಭುತವಾದಂಥ, ಎರಡೂ ಕೂಡ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಅಷ್ಟೇ, ಅದು ಅಷ್ಟೇ. ಇದಕ್ಕೆ ನಿಮ್ಗೆ ಯಾರಿಗಾದ್ರೂ ಬೇಕಾದವರು ಇದನ್ನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.